ಹಾಯ್ ಸ್ವಪ್ನ. ಈ ಜ್ಯೋತಿ ಬಾ. ಹೆಂಗೈತಿ, ಕಾಲೇಜ್ಗೆ ಹೋಗಿದ್ದೇನ? ಹ್ಞೂ ಹೋಗಿದ್ದೆ. ನಂಗೆ ನಿಜವಾಗ್ಲೂ ಅಲ್ಲೇ ನೀ ನನ್ನ ಫ್ರೆಂಡ್ ಇಲ್ಲದಕ್ಕೆ ನಂಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ? ಇವತ್ತ ನಿನ್ ಬೆಟ್ಟಾಗಿದ್ದೆ ಅನ್ಕೊಂಡೆ ನೀ ಬರ್ತಿ ಅಂತೇಳಿ, ಅದಕ್ಕೆ ಬಂದೆ ಅರ್ಧ. ಹೌದಾ? ಅಪ್ಪಾಜಿ ಹೇಳಿದ್ರನ? ಇಲ್ಲ, ಅವತ್ತ ನಿಮ್ಮ ಮಮ್ಮಿ ಸಿಕ್ಕಿದ್ರೆ ಅವ್ರಂದ್ರ ನಮ್ದು ಹಿಂಗೈತವ ಬಾ ಅಂತೇಳಿ, ಸ್ವಪ್ನನು ಬರ್ತಾಳೆ ನೀನು ಬಾ ಅಂದ್ರಲ್ಲ, ಅದಕ್ಕೆ ಆಯ್ತು ತೋರಂಟಿ ಬರ್ತೀನಿ ಅಂದಿದ್ದೆ. ನಿನ್ನೂ ಮಾತಾಡ್ಸಿದ್ದೆ ಇಲ್ಲಲ್ಲ ನಾನು. ಹೌದಾ? ನಿನ್ನ ನಂಬರ್ ಕೊಡು. Wow, Apple phone, wow Apple phone ಎಷ್ಟು ಜನರ ಕನಸು ಗೊತ್ತಾ ತಗೋಬೇಕನ್ನೋದು. ಹಾಂ, ಆಗಿರಂಗಿಲ್ಲ. ನಿಂಗೆ ನಮ್ಮ ರಿಚ್ ಫ್ಯಾಮ್ಲಿ ಬೇಕಾದಂಗೆ. ಅವಾಗೇನೋ ಸ್ವಲ್ಪ ಲವ್ ಮಾಡೋ ಹೊತ್ನೆ ಕಷ್ಟ ಆತು. ನಾ ಅನ್ಲಿಲ್ಲ ನಿಂಗೆ ಆ ಹುಡುಗನ ಮದುವೆ ಮಾಡ್ಕೋ ಚೆನ್ನಾಗಿರ್ತಿ ಅಂತೇಳಿ. ನೋಡ ಹೆಂಗದಿ. ಅಯ್ಯೋ ದೇವ್ರೇ, ನನ್ನ ಸುಖ ಕಂಡ್ರೆ ಮುಗಿದು ಹೋದ್ ಕತಿ ನಿನಗೆ. ಈಗ ಚೆನ್ನಾಗದೀನಿ, ಈಗ ಆರಾಮಾಗದೀನಿ. ಒನ್ ಟೈಮ್ನಾಗರ ನಂಗೆ ಎಷ್ಟು ಪಜಿತಿ ಆಗೈತೆ ಗೊತ್ತಾ? ಜೀವನದಾಗ ಲವ್ ಮ್ಯಾರೇಜ್ ಮಾಡ್ಕೋಬಾರ್ದು. ಅದ್ರಾಗೂ ಪೂರು ಹಿಂಗೆ ಬಡತಂದು ಒಂದು ಹುಡುಗಿ ದೊಡ್ಡ ಫ್ಯಾಮ್ಲಿಗೆ ಸೊಸಿಯಾಗಿ ಹೋಗಲೇಬಾರ್ದು. ಅವರು ನಮ್ಮ ಅಂತಸ್ತಿಗೆ ಸರಿಯಾಗಿರೋದನ್ನೇ ಹುಡುಗಿ ತೊಗೊಂಬರ್ಬೇಕಂತ ಅವ್ರು ಅನ್ಕೊಂಡಿರ್ತಾರೆ. ಈ ಮಕ್ಕಳು ನಮ್ಮಂತ ಒಂದು ತೊಗೊಂಡೋಗಿ ಸೊಸಿ ಅಂತ ತೋರಿಸಿದ ಕೂಡ್ಲೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತೈತಿ. ಅಯ್ಯೋ ದೇವ್ರೇ, ನಮ್ಮತ್ತಿ ಇದು ಈಗೂ ಕಡಿಮೆ ಆಗಿಲ್ಲ ಸೊಕ್ಕ ಗೊತ್ತಾ? ಈಗೂ ಒಂದೊಂದ್ಸಲ ಥಾಟ್ ಕೊಟ್ಟು ಮಾತಾಡ್ತಾಳ ಗೊತ್ತಾ? ಹೌದಾ? ಏ ಹೋಗ್ಲಿ ಬಿಡು, ನಿನ್ ಗಂಡ ನಿನ್ ಪರ ಅದಾನಿಲ್ಲ, ಅದಕ್ಕೆ ತಲೆ ಕೆಡ್ಸ್ಕೋತಿ. ಯಾರು ಏನ್ ಬೇಕಾದ್ ಮಾತಾಡ್ಲಿ ಏನು, ಅದಕ್ಕೆ ತಲೆ ಕೆಡ್ಸ್ಕೋಬಾರ್ದು. ನಾನು ಹಂಗೆ ಅನ್ಕೊಂಡಿನಿ ಇತ್ತಿತ್ತಾಗ. ಆದ್ರೂ ನನ್ನ ಮಗ ಹುಟ್ಟಿದ್ಮೇಲೆ ನಂಗೆ ಸ್ವಲ್ಪ ನೆಮ್ಮದಿ ನೋಡು. ನೋಡಿದ್ರೆ ಗೊತ್ತಾಕೈತಿ, ಹೊರಗೆ ಕಾರ್ ನಿಂತವಲ್ಲ. ನಿಜವಾಗ್ಲು ನನ್ಗೊಂದು ಯಾವ್ದಾರು ರಿಚ್ ಹುಡುಗ ಸಿಗ್ಲಿ, ಎಷ್ಟರ ಕಷ್ಟ ಆಗ್ಲಪ್ಪ ನಾನು ಅನ್ಭವ್ಸಕ್ ರೆಡಿ. ಸ್ವಲ್ಪ ಏನು ಜಗಳ ಅಲ್ಲ ಆದ್ರಾಗ್ಲಿ, ನನ್ನ ಗಂಡ ನನ್ನ ಪರ ಇದ್ರೆ ಅಷ್ಟೇ ಸಾಕು. ಹಾಂ, ಮದುವೆ ಮಾಡ್ಕೋತೀನಪ್ಪ. ಇಂಥದ್ದೆಲ್ಲ ಹುಚ್ಚು ಕಲ್ಪನೆ ತಲೆ ಅಂತೀವಿ. ಹೆಣ್ಮಕ್ಳು ಓದಿ ಏನು ಒಳ್ಳೆ ಜಾಬ್ ತಗೋ. ಈಗ ನೋಡಿ ಹೆಣ್ಮಕ್ಳಿಗೆ ಎಷ್ಟು ಡಿಮ್ಯಾಂಡ್ ಐತಿ ಗೊತ್ತಾ? ಹೆಣ್ಮಕ್ಳನ್ನ ಅವರೇ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾರೆ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. <laughs> ನೀನು ಮತ್ತೆ ಈ ಥರ ಎಲ್ಲ ಹೋಗಿ ಅಂತ ಹೋಗ್ಬೇಡ. ಎಲ್ಲರ ಜೀವನ ಒಂದೇ ಥರ ಇರಂಗಿಲ್ಲ. ಈಗ ನನ್ನ ಗಂಡನೂ ಅವಾಗೇನೋ ನಾನು ಜಾಸ್ತಿ ನನ್ನ ಪರ ನಿಂದಿರ್ತಿದ್ದಿಲ್ಲ, ಹೆಂಡತಿ ಮಾ ತಾಯಿ ಮಾತೆ ಕೇಳ್ತಿದ್ದ. ಆದರೆ ಸ್ವಲ್ಪ ತಿಳ್ಕೊಳ್ಳೋ ಗುಣ ಇತ್ತು. ಈಗ ನಿನಗೆ ನಾಳೆ ಮದುವೆ ಆದ ಹಂಗೆ ಇರ್ತಾನಂತ ಹೆಂಗಂತಿ? ಎಲ್ಲ ಬೇಡ, ಓದು ಚೆನ್ನಾಗಿ ಜೀವನದಾಗ. ಆಮೇಲೆ ನಮ್ಮಪ್ಪ ನಮ್ಮನ್ನ ಮರ್ಯಾದೆ ಹೋತು, ಅವೆಲ್ಲ ನಾವು ತಂದು ಕೊಡೋಕಕ್ಕೈತೆ. ಈಗೇನ ಬಿಡು ಚೆನ್ನಾಗದೀವಿ, ನಡಿ ಇಟ್ಕೊಂಡು ಬರಂಗಿಲ್ಲ. ಅದೇ ಬಗನ ನಾವೇನಾರ ಬಡತನದ ಸಿಕ್ಕೊಂಡು ಅಲ್ಲೇನೋ ತೊಂದರೆ ಆಗಿ ನನ್ನ ಜೀವನ ಹಾಳಾಗಿದ್ರೆ ಎಷ್ಟು ಆಡ್ಕೊಂಡು ನಗ್ತಾರೆ ಈ ಜನ. ಎದ್ರ ಭಾಳ ಆಡ್ಕೋತಾರ ಗೊತ್ತಾ? ಹೋಗ್ಲಿ ಬಿಡವ. ಅಂದಂಗ ನಿಂಗೇನೋ ಪಾಪು ಆತಂತ ಕಾಣ್ತ. ಹಾ ಅದಾನ ಇಲ್ಲೇ ನನ್ನ ಮಗ, ಕಂಡ್ರೆ ತೋರಿಸ್ತೇನೆ ತಡಿ. ಅಂದಂಗ ನೀನು ನಿನ್ನ ನಂಬರ್ ಕೊಡು. ಏನ ನನ್ನ ನಂಬರ್ ತಗೋ. ಏನಪ್ಪ ನನಗೆ ಫೋನ್ ಹಚ್ಚಕ್ಕಾಗೇ ಇಲ್ಲ ನಿಂಗೆ. ಹ್ಞೂ ಸರಿ. ಪೂಜಾ ಬಾ. ಏನು ಒಬ್ಬಕ್ಕೆ ಬರತ್ತಿಯಲ್ಲ, ಎಲ್ಲಿದ್ ಪಾಪು? ಅದರ ಅಪ್ಪ ಮಗಳು ಹೊರಗದಾರ, ಎತ್ಕೊಂಡಾರ ಇವ್ರು. ಅಂದ್ರೆ ಹೊರಗೆ ಇವ್ರು ಮಾಮ ಅದ ನಿಂತಿದ್ರಲ್ಲ, ಮಾತಾಡ್ಸಕತ್ತಾರ. ನೀ ಬಂದಿದ್ದಂದ್ರೆ ನಂಗೆ ಭಾಳ ಖುಷಿ ಆತ. ಅದೇ ಅನ್ಕೊಳತ್ತಿದ್ದೆ, ಯಾಕ ಪೂಜಾ ಬರ್ಲೇ ಇಲ್ಲಲ್ಲ ಅಂತೇಳಿ. ಇಲ್ಲ ಬರ್ಬೇಕಂದ್ ನಿಮ್ಮ ಬೆಳಗ್ಗೆ ದೌಡ ಕೆಲಸ ಒಂದ್ ಮನ್ಯಾಗ ಮುಗಿಬೇಕಲ್ಲ. ಸಣವ ಆರಾಮದಿಬೇ? ಹ್ಞೂ ಸ್ವಪ್ನ ಆರಾಮದೇನ್ವಾ, ನೀ ಆರಾಮದಿಯಲ್ಲ? ಒಂದು ವರ್ಷದ ಮ್ಯಾಲ ಆತ್ ಬಿಡು, ನಾ ಅಂತ ನೀನ್ ನೋಡೇ ಇಲ್ಲ ಈಗ. ಹ್ಞೂ ಸಣವ, ನೋಡಕ್ಕೆಲ್ಲೆ ನೀನೇ ಹಾಡ್ಕೊಂಡು ಹೋಗಿಂದ ಈ ಕಡೆ ಜಾಸ್ತಿ ಬಂದೇ ಇಲ್ಲ, ನಾನು ಬಂದಿಲ್ಲ. ಹೇಳ್ಬೇಕಂದ್ರೆ ನಾ ಬಂದ ನೀ ಬಂದಿಲ್ಲ, ನೀ ಬಂದ ನಾ ಬಂದಿಲ್ಲ. ಹ್ಮ್ ಆರಾಮದಿಯಲ್ವ? ಒಟ್ಟೆ ಮನಿಯೊಳಗೆ ಎಲ್ಲಾರು ಚಲೋ ನೋಡ್ಕೊಳತ್ತಾರಲ್ಲ. ಎಲ್ಲದ ನಿನ್ ಮಗ? ನನ್ನ ಮಗ ಇಲ್ಲೇ ಅವ್ರ ಅಪ್ಪಾಜಿ ಕೂಟ ಎಲ್ಲೇ ಹೊರಗ, ಅವ ಅಂದ್ರೆ ಹೋಟೆಲ್ ನೋಡಾಕತ್ತಾರ ಅಡ್ಡಾಡಿ ಒಳಗ, ಅಲ್ಲೇ ಒಳಗೆ ಎಲ್ಲಾರ ಇರ್ಬೇಕ. ಹೌದನಾ? ಆಗ್ಲಿ ಬಿಡ. ಅಲ್ಲ ಮಸ್ತ್ ಐತಲ್ಲ, ನಂಗೆ ಕರೆನ ಇಂಥದೊಂದು ಹೋಟೆಲ್ ನಮ್ಮ ಅಪ್ಪಾರದು ಮಾಡ್ತಾರೆ ಇವ್ರೆಲ್ಲರೂ ಸೇರಿ ಈ ಥರದ್ದು ಅಂತ ಅನ್ಕೊಂಡಿದ್ದೆ ಅಲ್ ಬಿಡ. ಅಯ್ಯೋ ನಮ್ಮ ಮಾವ ಇಂಥದ್ದು ಮಾಡ್ತಾನಂತ ನಾ ಅನ್ಕೊಂಡಿದ್ದಿಲ್ಲ. ಅವನ ಮ್ಯಾಗ ನಂಗೆ ಎಷ್ಟು ಜಗಳ ಮಾಡ್ತಿದ್ದೆ ನೋಡ್ತಿಲ್ಲ. ಹೌದು, ನನಗಂತೂ ನಮ್ಮ ಅಪ್ಪಿ ಹೋಟೆಲ್ನಾಗ ಒಂದು ಪಾರ್ಟ್ನರ್ ಅಂತ ಹೇಳ್ಕೊಳಕ್ ಭಾಳ ಖುಷಿ ಆಕೈತಿ. ನನಗೊಂದು ಮರ್ಯಾದೆ ಅಂತ ಬಂತೀಗ. ಅಂದಂಗ ಮನಸ ಎಲ್ಲಿ ನಿನ್ವೆರಡು ಮಕ್ಕಳು? ನನ್ನ ಮಕ್ಕಳು ಇಲ್ಲೇ ಆಟ ಆಡಕತ್ತಿರ್ಬೇಕು. ಹ್ಮ್ ಎಲ್ಲೋಕ್ಕವು ಇಲ್ಲೇ. ಏ ಹುಡುಗರು ಹುಡುಗರು ಸೇರಿದ್ರೆ ಒಳಗೆ ಬರ್ತಾವ ನಾವು. ಅಂದಂಗ ಕಾರ್ ತಗೊಂಡೆ ಅಂತ ಸ್ಟೇಟಸ್ ಇಟ್ಟಿದ್ದೆಲ್ಲ, ನಿನ್ ಕಾರು ಮಸ್ತ್ ಐತಿ ನೋಡ್ದೆ, ಭಾಳ ಚೆನ್ನಾಗೈತಿ ಸ್ಟೇಟಸ್ನಾಗ.
ಹ್ಞೂ ಅದು ಹಾಕಿದಲ್ಲವ ಕಾರು ನಂದು ನಂದು ಹಾ ನನ್ನ ಹೆಸರಲ್ಲೇ ತಗೊಂಡತದನ್ನ, ನಂದದ ಕಾರು. ಹಾ ನೋಡ್ದೆ ಚೆನ್ನಾಗೈತೆ. ಅದ್ರಾಗ ಆರು ಬಲೂನ್ ಅದಾವು, ಸೀಟರ ಹಿಂಗ ಮಕ್ಕೋಬೋದು ಹಿಂಗ ಹೇಳ್ಬೋದು. ಆಮೇಲೆ ಒಳಗ್ ಕುಂತ್ರ ಜುಯ್ ಅಂತ ಕರ್ಕೊಡಕತಿ, ಜುಯ್ ಅಂತ ಕರ್ಕೊಂಡ್ ಬರ್ತೈತಿ. ಕಲರ್ ಅಷ್ಟು ಚಂದ ಐತಿ. ನೋಡಿದಿಲ್ಲ ಹೊರಗೆ ನಿಂದ್ರಸ, ಇಲ್ಲೇ ಬಾ ತೋರಿಸ್ತೀನಿ, ಬೇಕಾರ ಬಾ ತೋರಿಸ್ತೀನಿ.
ಅದು ಅತ್ತಿಯರ ಈಗ ಇರ್ಲಿ ಬಿಡ್ರಿ, ಹೋಟೆಲ್ ಫಂಕ್ಷನ್ ಮುಗಿಲಿ.
ಏ ಕಬರ್ಗಾಡಿ ಸುಮ್ನಿರ, ಆಕಿ ಗಣ್ಣು ಹೊರಗ ಇರ್ಬೇಕು, ಇಬ್ರಿಗೂ ಸೇರೆ ತೋರಿಸ್ಬಿಡ್ತೀನಿ, ಸುಮ್ನಿರು. ಬರ್ವ ಬಾ ತೋರಿಸ್ತೀನಿ, ಬಾ ಬಾ ತೋರಿಸ್ತೀನಿ ಬಾ. ನಾನು ಸಂಕೋಚ ಮಾಡ್ಕೋಬೇಡ, ಒಂದ್ ರೌಂಡ್ ಬೇಕಾರೆ ಹೊಡಿಸೇ ಬಿಡ್ತಾನಂತ ನನ್ನ ಗಂಡ ಅಲ್ಲೇ ಅದಾನ ಬಾ.
ಅಲ್ಲ ಆಮೇಲೆ ನೋಡ್ತೀನಿ. ಅಯ್ಯೋ ದೇವ್ರೇ, ಅಪ್ಪಿ ತಪ್ಪಿನೂ ಯಾರು ಕಾರ್ ಬಗ್ಗೆ ಮಾತಾಡಬಾರ್ದು. ಅಯ್ಯೋ ನಮ್ಮ ಅತ್ತಿಗೆ ಇನ್ನೊಂದು ತಿಂಗಳು ಇದು ಹೋಗಲ್ಲ ಪಾಪಾಕಿ. ಈಗ ಬಂದಿದ್ಲ ಪೂಜಾ. ಅಯ್ಯೇ ಪೂಜಾನ್ ದನಿ ಕೇಳ್ದಂಗ ಆಗತೈತಿ, ಪೂಜಾನ್ ದನಿ ಕೇಳ್ದಂಗ ಆಗ್ಲಿಲ್ಲ, ಅದಕ್ಕೆ ಬಂದೆ ನಾನು. ಅಯ್ಯೋ ಪೂಜಾನ್ ದನಿ ಕೇಳ್ದಂಗಲ್ಲ ದೊಡವ, ಪೂಜಾನ ಬಂದಾಳ. ಆಕೆ ಅಪ್ಪಿ ತಪ್ಪಿ ಕಾರ್ ತಗೊಂಡ್ರಂತ ಸ್ಟೇಟಸ್ ನೋಡ್ದೆ ಅಂದ್ಬಿಟ್ಲು. ತಗೋ ನಮ್ಮ ಅತ್ತಿ ಎಲ್ಲಿದ್ಲ ಏನೋ ಓಡ್ ಬಂದಕ್ಕೆ, ಹಾ ಹಾ ಹಾಕಿದಲ್ಲ ಕಾರ್ ನಂದು ನಂದು, ಬಾ ತೋರಿಸ್ತೇನೆ ಬಾ ಬಾ ತೋರಿಸ್ತೇನೆ ಬಾ ಅಂತ ಕರ್ಕೊಂಡು ಹೋಗ್ಯಾಳೆ ಕಾರ್ ತೋರ್ಸಕ. ಅದ್ನೀಗ ತಲಿ ತಿಂತಾಳೀಗ ಅಲ್ಲಿ ಹೋಗಿ, ಅಷ್ಟು ಚಕ್ರ ಅದಾವು ಇಷ್ಟು ಚಕ್ರ ಅದಾವು, ಕರ್ರಗೈತಿ ಬೆಳ್ಳಗೈತಿ ಸೀಟ್ ಹಿಂಗೈತಿ, ಬಲೂನ್ ಆರು ಕೊಟ್ರ ಎಂಟು ಕೊಟ್ರ ಸೀಟ್ ಬೆಲ್ಟ್ ಐತಿ ಅಂತೇಳಿ. ಅಯ್ಯೋ ಏನ್ ಮಾಡದ ಏನ ಪಾಪ. ಅಯ್ಯಯ್ಯೋ ತಡಿವಾ, ಹೋಗಿ ಮೊದ್ಲು ಪೂಜಾನ್ ಕರ್ಕೊಂಡ್ ಬರ್ತೇನೆ. ನೀವು ನಾಷ್ಟ ಮಾಡಿ ಹೋಗ್ರಿ ಒಳಗ, ಎಲ್ಲಾರು ಕರೆಯಾಕತ್ತಾರ. ಇದು ಶೀರಾ ಉಪ್ಪಿಟ್ಟು ಮಾಡ್ಯಾರ, ಹೋಗ್ರಿ ತಿನ್ನೋಗ್ರಿ. ಬೇಡ ದೊಡವ, ಪೂಜಾನು ಬರ್ಲಿ, ಆಕಿನ ಕರ್ಕೊಂಡು ತಿಂತೇನೆ, ಮತ್ತೆ ಬೇಜಾರಾಕೈತಿ ನನಗೆ, ನನ್ನ ಫ್ರೆಂಡೇ ಬಿಟ್ಟು ಹೆಂಗೆ ತಿನ್ಲಿ <laughs> ಅದಕ್ಕೆ. ಆಯ್ತವ ಕರ್ಕೊಂಬರ್ತೀನಿ ತಡಿ. ಈಗ ನೀವು ಹೋದೆ ಅಂದ್ರೆ ಮತ್ತೆ ನಿಮ್ಮ ಮತ್ತೆ ಒದರ್ತಾಳ, ಬೇಡ ನಾನು ಹೋಗ್ತೇನೆ ತಡಿ. ಅದಕ್ಕೆ ನಿಂತೆ, ನಾ ಹೋದ್ನಿ ಅಂದ್ರೆ ತುಸಾ ಬೈತಾಳ ನಮ್ಮ ಮತ್ತೆ, ಅದಕ್ಕೆ ನೀವ ಹೋಗಿ ಪಟ್ನ ಕರ್ಕೊಂಬಂದ್ಬಿಡ್ರಿ. ಆಕಿ ತಲಿ ತಿಂತಿರ್ಬೇಕು ಈಗ ಏನು ಅದೇನ ಅಂತಾರಲ್ಲ, ಆ ಅಲ್ಪದ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಒಳಗೆ ಕೊಡಿ ಹಿಡಿದ್ರ ಅಂತೇಳಿ ಸಿಗ್ಬಾರ್ ಸಿಕ್ಬಿಡತ್ ನಮ್ಮ ಅತ್ತಿಗೆ, ಕೈಯೇ ಬಿಡುವಳ್ಳ.
ಮನಸ ಅವಿ ಹೋಗ್ರಿ ಅವ್ವ, ನಾಷ್ಟ ಮಾಡೋಗ್ರಿ ಹೋಗ್ರಿ. ಅಲ್ಲಿ ಬಿಸಿಯದ ಉಪ್ಪಿಟ್ಟು ಶಿರಾ ಎಲ್ಲ ಕೊಡಾಕತ್ತೈತಿ, ಹೋಗು ತಿನ್ನೋಗ್ರಿ. ಹೋಗ್ರಿ ಹೋಗ್ರಿ.
ಮಂದಕಂಟಿ ಪೂಜೆ ಬರ್ಲಿ ಅಂತ ನಿಂತಾನೆ.
ಆಕಿ ಬರ್ತಾಳೆ, ನೀವು ಹೋರಿ. ಅವು ಹೋಗ್ಯಾಳ ಇಲ್ಲ ಕರ್ಕೊಂಬರಕ್ ನೋಡಿನಿ ನಾನು, ನಿಮ್ಮ ಮತ್ತೆ ತಿಳ್ಕೊಂಡು ಹೋಗಿದ್ದು ನೋಡಿದೆ. <laughs> ಕರ್ಕೊಂಬರ್ತಾಳ ನೀವು ಹೋರಿ. ಅಂದಂಗ ನಿನ್ ಮಗ ಅಲ್ಲಿ ಹೊಟ್ಟೆ ಸುತ್ತಂತ ತಿಂತಾನ ನೋಡಲ್ಲಿ ಪಾಪ. ನಿನ್ನ ಅಂಗಿ ಪಂಗಿ ಎಲ್ಲ ಹಚ್ಕೋತಾನ, ತಿನ್ನಿಸ್ ಹೋಗ್ ಪಾಪ.
ಅಯ್ಯಯ್ಯೋ ಹೌದಲ್ಲ, ತಡ್
ಏ ಇಲ್ಲಿ ನಿಂತ ಏನ್ ಮಾಡಕತ್ತೀರಿ?
ಭಜನಿ ಭಜನಿ ಮಾಡಾಕ ತಾಳ ತಂಬೂರಿ ಎಲ್ಲದ ಒಂದು ಹುಡ್ಕಾಡಕತ್ತಾನೆ.
ನೋಡಿಕಿ ಮಾತು ಹೆಂಗದಾವ.
ಮತ್ತಿನ್ನೇನು ಆಕಿ ನೋಡಿದಿನ ರೇಣವ ಕಾರ್ ತಗೊಂಡಿದ್ ಖುಷಿಗೆ ಯಾ ನಮ್ನಿ ಮಾಡಕತ್ತಾಳ. ನಾ ಅನ್ಕೊಂಡಿದ್ ಮಾತ್ರ ಏನು ನಡೆಯಂಗಿಲ್ಲ, ಬರೇ ಮಂದಿ ಅನ್ಕೊಂಡಿದ್ ಎಲ್ಲ ನಡೀತಾವ. ನಮ್ಮ ಜೀವನದಾಗ ಏನಪ್ಪ ಒಟ್ಟು ಆಸೆ ಇಟ್ಕೊಂಡು ಇಟ್ಕೊಂಡು ಹಿಂಗೆ ಕುಂದ್ರದಾಕತೆ ಏನ ನೋಡು. ಒಂದು ಮನಿನಾರ ಕಟ್ತೀನಂತ ಬಾಯಾಗೂ ಬರವಲ್ತು. ಆಕಿ ನೋಡು ಕಾರ್ ತೊಗೊಂಡು ಇಟ್ಲಕತ್ತಾಳ. ಹೋಲಿ ನಾವು ಒಂದು ಕಾರ ತಗೊಳ್ಳೋಣ ರೀ.
ಅವ್ರದ್ದು ಮನಿ ಐತಿ, ಕಾರ್ ತಗೊಂಡಾರ. ತಣ್ಣಗ ಬಾಯ್ ಮುಚ್ಕೊಂಡಿರಿ, ಇಂಥದ್ದು ವಾದ ಮಾಡ್ಕೊಂಡು ನಿಂದ್ರ ಬೇಡ. ನೋಡಿದವ್ರು ಏನಂತಾರ, ನಕ್ಕಿಕ್ಕರ್ ಮಂದಿ ಬಂದಾರ. ಹೋಗಲ್ಲಿ ಬೀಗ್ರಿ ಏನ್ ಬೇಕು ಏನ್ ಬೇಡ ಕೊಡೋಗು.
ನಾ ಮಾತಾಡಿದ್ರಾಗ ಬರಲ್ಲ ನಿಮ್ಗೆ.
ಸ್ವಪ್ನ ಹೋಗವ ತಿನ್ನು. ಅಂತೂ ನಾವು ಅನ್ಕೊಂಡಂಗ ಒಂದು ಫಸ್ಟ್ ಕ್ಲಾಸ್ ಒಂದು ಹೋಟೆಲ್ ಆತಲ್ಲ, ಅದೇ ಸಾಕ. ಪೂಜಾ ಆರಾಮದಿ? ಯಾವಾಗ ಬಂದಿ?
ಅಯ್ಯೋ ಮಾವ ಈಗ ಬನ್ನಿ. ರೇಣಕತ್ತಿಯರು ಕಾರ್ ತೋರಿಸ್ತೇನೆ ಬಾ ಕಾರ್ ತೋರಿಸ್ತೇನೆ ಬಾ ಅಂದ್ರ ಅದಕ್ಕೆ ಹೋಗಿದ್ದೆ ಕಾರ್ ನೋಡೋಣ ಅಂತೇಳಿ. ಮತ್ತೆ ಅಷ್ಟೊತ್ತಿಗೆ ಅವು ಬಂದ್ಲಲ್ಲಿ ಚಲೋ ಆತ. ಅವು ಬಂದು ಬಿಡ ಇವ ರೇಣವ ಆಕಿಗೆ ಯಾಕೆ ಗಂಟು ಬಿದ್ದಿ ಅಂತೇಳಿ ಕರ್ಕೊಂಡ್ ಬಂದ್ಲ. ಅಲ್ಲಿ ಯಾರ ಮತ್ತೆ ಸಿಕ್ರ, ಇದು ನನ್ನ ಗಂಡ ಸಿಕ್ಕಾರ, ನನ್ನ ಗಂಡಗೆ ತೋರಿಸ್ಕೊಂಡ್ ನಿಂತಾರ ಈಗ. ನನ್ನ ಗಂಡ ಒಲ್ಲೆ ಒಲ್ಲೆ ಅಂದ್ರೆ ಬಿಡವಲ್ರ ಅವ್ರು.
ಅಯ್ಯೋ ಆತಿನ್ ಮುಗೀತ್ ಕತಿ.
ಮಾವ ಮಸ್ತ್ ಐತ್ ಹೋಟೆಲ್, ಮಾಡಿ ಮಾಡಿ ಏನೇನು ಮಾಡ್ತಿ ಮಾಡಪ್ಪ, ಖುಷಿ ನನಗೂ ನಮ್ಮ ಮಾವಂದು ಹಿಂಗೈತಿ ಅಂತ ಹೇಳಾಕ. ಕರೇನಪ್ಪ ಭಾಳ ಖುಷಿ ಆತ. ಒಂದು ಟೈಮ್ನಾಗ ಹೆಂಗಿದ್ದಿ ಈಗ ಹೆಂಗಾಗೈತಿ, ಎಷ್ಟು ಇದಾತು ಗೊತ್ತಾ ನಮ್ಮ ಮಾವ ಅಂತ ಹೇಳ್ಕೊಳಕ ಒಂದು ಖುಷಿ.
ಏನವ ಎಲ್ಲ ನಮ್ಮ ಅಕ್ಕನ ಆಶೀರ್ವಾದ.
ನನ್ನ ಆಶೀರ್ವಾದ ಅಂತ ಯಾಕಂತಿಲ್ಲ, ನಿನ್ನ ಶ್ರಮದ ಫಲ ಇದೆಲ್ಲ. ನೀ ಕಷ್ಟಪಟ್ಟು ದುಡ್ದು ನೀ ಕಷ್ಟಪಟ್ಟು ಮಾಡಿರೋದು ಇದೆಲ್ಲ. ಇದನ್ನ ಇದ್ರಾಗ ನಮ್ದು ಏನೂ ಇಲ್ಲ. ನಡಿ ನಾಷ್ಟ ಮಾಡಿ ನಡ್ರಿ ಎಲ್ಲಾರು, ನಾಷ್ಟ ಮಾಡೋಣ.
shantakka ನಾವೇನು ಹೋಗಿ ಬರ್ತೇವ.
ಅಲ್ಲ ನಿಂದರೆ ನಾಷ್ಟ ಮಾಡಿದಾರ ಹೊಂಟ ಬಿಟ್ರಲ್ಲ. ಆಕಿ ಪುಸ್ತಿ ಲತಾ ಯಾರು ಬರ್ಲೇ ಇಲ್ಲ, ಯಾಕ ಹೊತ್ತಾತಲ್ಲ?
ಅಯ್ಯ shantakka ಕರೆದ್ರು ಬರ್ಬೇಕನ್ನ ಕರ್ಲಾರ್ದ ಬರ್ಬೇಕು ಅವ್ರು. ಕರ್ದಿಲ್ಲ ಅವ್ರು ಬಂದಿಲ್ಲ, ಕರ್ದಿದ್ರೆ ಬರ್ತಿದ್ರು. ಅಯ್ಯ ಅಯ್ಯ ನಿನ್ನ ಮಗಳು ಅವ್ರನ್ನ ಕರ್ದಿಲ್ಲವ, ಅವ್ರನ್ನ ಯಾಕೆ ಕರಿಬೇಕಂತೇಳಿ ಅವ್ರನ್ನ ಬಿಟ್ಟು ನಮಗಷ್ಟ ಹೇಳಿದ್ಲು. ಅದಕ್ಕೆ ಪಾಪ ಅವ್ರು ಬಂದಿಲ್ಲ. ಅಲ್ಲ ಹಿಂಗೆ ಕರಿಯೋದ್ರಾಗ ಇಷ್ಟು ತಾರತಮ್ಯ ನಿನ್ನ ಮಗಳದ ಗೊತ್ತನ? ಪಾಪ ಅವ್ರು ಬೇಜಾರು ಮಾಡ್ಕೊಂಡ್ರು. ಏನ ಸಣ್ಣ ಪುಟ್ಟ ಮಾತು ಬರ್ತಿರ್ತಾವ ಹೋಗ್ತಿರ್ತಾವ, ಇಷ್ಟಕ್ಕೂ ನಾವೇನಕ್ಕಿ ಕೂಡ ಜಗಳ ಮಾಡ್ಯವನು, ನಮ್ಮನ್ನು ಬಿಟ್ಟು ಲೋಡ್ ಕರಿಲಿಲ್ಲ, ಆಯ್ತು ಬಿಡು ಇರ್ಲಿ ಬಿಟ್ಟ ಮಾಡ್ಕೊಳ್ಳಾಕ ನಮ್ಗೇನು ಆಗ್ಬೇಕಾಗಿಲ್ಲ ಅಂತ ಅನ್ನಕತ್ತಿದ್ರು ಒಟ್ಟ.
ಥೋ ನನಗೆ ಗೊತ್ತಿಲ್ಲವ, ಅವ್ರನ್ನ ಕರೆದಿಲ್ಲ ಅನ್ನೋ ವಿಚಾರನೇ ನಂಗೆ ಗೊತ್ತಿಲ್ಲ ನಿಜವಾಗ್ಲು. ಅಯ್ಯೋ ಪಾಪ ಏನು ಅನ್ಕೊಂಡ್ರೆ ಏನೋ, ಶಾಂತಕ್ಕೂ ಒಂದು ಮಾತು ಹೇಳಿಲ್ಲ ನಂಗಾತ ಏನೋ. ಕೇಳಿದ್ರೆ ಹೇಳ್ತೇನೆ ಬಿಡ, ನಂಗೆ ಗೊತ್ತಾಗಿಲ್ಲ ಅಂತೇಳಿ. ಅಲ್ಲ ಕೇಳಿದ್ರೆ ನೀವು ಹೇಳ್ರಿ ಒಟ್ಟು, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಅದೇ ಕೇಳಿದ್ಮೇಲೆ ಈಗ.
ಹ್ಞೂ shantakka ಇರ್ಲಿ ಬಿಡಿ, ಏನಾಗಲ್ಲ. ನೀನೇನು ಬೇಕಂತ ಮಾಡಕ್ಕೇನ? ಅಲ್ಲ ಇಷ್ಟಕ್ಕೂ ನೀ ಕರಿಯಾಕ ಅನ್ನಕ್ಕೇನೈತಿ ಪಾಪ. ಇವ್ರು ಇವ್ರು ಮೊದಲು ಕರಿಬೇಕು ರೇಣವ್ವ ಮಂಜವ್ವ. ಗಿರ್ಜಕ್ನು ಕರ್ದಿಲ್ಲ ಅಂತ, ಗಿರ್ಜಕ್ಕೇನು ಬಿಟ್ಲೋ ಏನು ಕರ್ದಾಳೋ ಗೊತ್ತಿಲ್ಲ.
ಹೊಂಟ್ರೆ ಪೂಜಾ ನೀ ಹೋಗವ ನಾಷ್ಟ ಮಾಡು. ಅಲ್ಲ ಗಿರ್ಜಿ ಯಾಕ ಆ ಲತಾನ ಪುಷ್ಪನ ಆಮೇಲೆ ಆಕಿ ಈಕಿನ ಜೈನ ಪಾತಿನ ಯಾಕೆ ಕರ್ದಿಲ್ಲ?
ನಾನಾ ಕರ್ದೇನ್ವಾ? ನಾ ಎಲ್ಲಾರ್ಗೂ ಕರ್ದೇನಿ. ಹಾ, ಹಂಗಾರೆ ನೀ ಕರ್ದಿ, ರೇಣವ್ವ ಮಂಜವ್ವ ಇಬ್ರು ಕರ್ದಿಲ್ ಕಾಂತತಿ, ಅದಕ್ಕೆ ಬಂದಿಲ್ಲ ಅವ್ರು. ಓ, ಹಂಗ ಆಗೈತದ. ಅಲ್ಲ shantakka, ಅವ್ರು ಕರ್ದಿಲ್ಲ, ನಾನಾರ ಕರ್ದಿದ್ನಲ್ಲ, ಬರ್ಬೇಕಿತ್ತಿಲ್ಲ. ಅದ್ ಹೆಂಗ್ ಬರ್ತಾರಲ್ಲ ಗಿರ್ಜಿ, ಮೂರು ಮಂದಿ ಶೇರ್ ಮಾಡ್ತಿರೋದು, ಮೂರು ಮಂದಿ ಒಂದ್ ಮಾತು ಕರ್ಲಿಲ್ಲ ಅಂದ್ರೆ ಹೆಂಗ್ ಬರ್ತಾರ ಹೇಳ? ಆ ನೀವು ಒಬ್ಬ ಕರೆದ್ರ ಆತ ನಿಂಗೆ ಹಂಗ ಸರಿ ಅನ್ಸಲ್ಲದ. ಇನ್ನು ದೂರ ಬಾರ ಎಲ್ಲಾರು ಇದ್ದಿದ್ರೆ ಮಾತು ಬೇರೆ, ಎಲ್ಲಾರು ಗೆಳತ್ಯಾರ ನೀವು. ಈಗ ಅವರು ನಮಗೆ ಗೊತ್ತು, ಇವರು ನಮಗೆ ಗೊತ್ತು ಅನ್ನಂಗೆ ಅದನ್ನು ಹೊತ್ನ್ಯಾಗ ಇವ್ರು ಕರ್ದಿಲ್ಲ, ಈಕೆ ಎಷ್ಟ ಕರಿತಾಳ ಅಂದ್ರೆ ಅದ ಸಿಟ್ಟು ಬಂದಿರ್ತೈತಿ. ಅಯ್ಯೋ ಪಾಪ, ಏನ್ ಅನ್ಕೊಂಡ್ರೆ ಏನ shantakka. ಅಲ್ಲ, ನಾ ಕರೀದಂತೂ ಕರ್ದೇನ್ ಬಿಡು, ಅವರಿಬ್ರು ಕರ್ದಿಲ್ಲ ಅಂದ್ರೆ ನಂಗೆ ಸಂಬಂಧ ಇಲ್ಲ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ವಿಕ್ರಾಂತ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಏಳು ಒಂಬತ್ತು ಆರು ಆರು ಎರಡು ಐದು.